ನನ್ನ ಸ್ಕೂಲ್ ಎಜುಕೇಷನ್ ಆಗಿದ್ದು ಕನ್ನಡ ಗಂಡು ಮಕ್ಕಳ ಶಾಲೆ, ಸಂಬರ್ಗಿ ಅನ್ನೋ ವಿಲೇಜು, ಅಥಣಿ ತಾಲೂಕ, ಬೆಳಗಾವಿ ಜಿಲ್ಲಾ. ಆಮೇಲೆ ಐದನೇ ನಮ್ಮ ನಮ್ಮ ತಂದೆ ಹೈಸ್ಕೂಲ್ ಶಿಕ್ಷಕರು. ಇವನು ಸ್ವಲ್ಪ ಏನಾರ ಓದ್ಸುನುಗಪ್ಪ ಅಂಥೇಳಿ ದಿವಸ ಬಡಿತಿದ್ರು. ಅದು ಅವ್ರಿಗೊಂದು ಕ್ಯಾಪಿಟಲ್ ಪನಿಷ್ಮೆಂಟ್ ಅಂತಾರೆ, ಅದು ಅವ್ರಿಗೊಂದು ಚಟನೆ ಅದು, ಅದನ್ನು ಬಡಿಬೇಕು. ಸೊ ನನಗೆ ಒಮ್ಮೊಮ್ಮೆ ಹೆಂಗೆ ಮಾಡ್ತಿದ್ದಂದ್ರೆ ಕೈ ಕಟ್ಟಿ ಬಿಡ್ತಿದ್ರು, ಕೈ ಕಟ್ಟಿ ಅಲ್ಲಿ ಗೂಟಕ್ಕೆ ಹಿಂಗೆ ನಿಲ್ಲಿಸ್ಬಿಡ್ತಿದ್ರು. ಸೊ ಪ್ರೊಬೆಬ್ಲಿ ನಾ ಇದು ಹೇಳೋದು ಮಜಾ ಅನ್ನಿಸ್ತಿರ್ಬೇಕು, because of that only ನಾ ಇವತ್ತಿಲ್ಲ ಅದನ್ನಂತ ಅನಿಸ್ತದ ನನಗೆ. ಯಾಕಂದ್ರೆ ನಾವು ಸ್ವಲ್ಪ ಹಳ್ಳ್ಯಾಗ ಅಂದ ಕೂಡಲೇ ಹಂಗೆ ದಿವಸ ಲಗೋರಿ ಆಡ್ನೆ, ಬಹುಶಃ ನಿಮಗೆಲ್ಲ ಗೊತ್ತಿರಕ್ಕಿಲ್ಲ, ಲಗೋರಿ ಗಿಗೋರಿ ಆಡ್ತಿದ್ವಿ ನಾವು. ಸೊ ವಿಷಯ ಏನಂತಂದ್ರೆ ಆಮೇಲೆ ನನಗೆ ಇವಂಗೆ ನವೋದಯ ಕಳ್ಸುನ ಅಂತ ಹೇಳಿ ನನಗೆ ನವೋದಯ ಎಕ್ಸಾಮ್ಸ್ಗೆ ಪ್ರಿಪ್ರೇಷನ್ ಮಾಡಿಸಿ, ತಯಾರಿ ಮಾಡಿಸಿ. So I went to Navodaya school, J N V Belgaum, Kothalli, Chikkodi. So ಅದಾದಮೇಲೆ ನಂದು ಪಿ ಯು ಸಿ ಮುಗೀತು. ಪಿ ಯು ಸಿ ಆದಮೇಲೆ ಮೆಡಿಕಲ್ ಸೀಟ್ ಸಿಕ್ಕಿತ್ತು. ಆಮೇಲೆ ಆಗಿನ ನಮ್ಮದು ಫೈನಾನ್ಷಿಯಲ್ ಸಿಚುವೇಶನ್ ಹೆಂಗಿರ್ತದೆ ಅಂದ್ರೆ ಹೈಸ್ಕೂಲ್ ಮಾಸ್ತರ್ಗಳು ಮೆಂಟಾಲಿಟಿನೂ ಆಯಿತು, ಆಮೇಲೆ ಫೈನಾನ್ಷಿಯಲ್ ಸಿಚುವೇಶನ್ ಆಯಿತು, ಹಾಗೆ ಇರ್ತದೆ ರೀ. ಅದೇನಾಗ್ಬಿಡ್ತು, ಇಲ್ಲಪ್ಪ ನಿನಗೆ ಅಷ್ಟು ಓದ್ಸಕ್ಕೆ ನನಗಾಗಲ್ಲ, ಇಲ್ಲೊಂದು ವೆಟರ್ನರಿ ಐತಿ, ನೀ ವೆಟರ್ನರಿ ಓದು ಅಂತಂದ್ರು. ಸೊ ವೆಟರ್ನರಿ ಡಾಕ್ಟರ್ ಆಯ್ತು ಬಿಡಿ, ಯಾವ್ದಾರ ಒಂದು ಹಿಂದೆ ಡಾಕ್ಟರ್ ಹತ್ತದ ಅಂತ ಹೇಳಿ ನಾ ಬೀದರ್ಕ ವೆಟರ್ನರಿ ಗ್ರ್ಯಾಜುಯೇಷನ್ ಮುಗಿಸ್ಕೊಂಡೆ. ಅದನ್ನು ಮುಗಿಸ್ಕೊಂಡು ಇಲ್ಲಿ ಪ್ರೊಬೆಬ್ಲಿ ಬಹಳಷ್ಟು ಜನ ಗೊತ್ತಿರಬೇಕು, ಇಲ್ಲಿ ಆ, ರುದ್ರೇಶ್ ಘಾಳಿ ಅಂತ, ಈಶ್ವರ್ ಉಳ್ಳಾಗಡ್ಡಿ ಅಂತ ಇವು ಹೆಸರು ಕೇಳಿರ್ಬೋದು. ಇವರೆಲ್ಲ ನನ್ನ ಸೀನಿಯರ್ಸ್ ಅಲ್ಲಿ. ಅವು ಸುರೇಶ್ ಇಟ್ನಾಳ್ ಅಂತ, ಇವರೆಲ್ಲ ನಮಗೆ ಇನ್ಸ್ಪೈರ್ ಮಾಡಿಬಿಟ್ರು during the course of our degree, so that ಈ ಸಿವಿಲ್ ಸರ್ವಿಸಸ್ ಅನ್ನೋ ಫೀಲ್ಡ್ಗೆ ನಮಗೆ ಇಂಟ್ರೊಡ್ಯೂಸ್ ಮಾಡಿದರು. ಅದೊಂದು ಅವ್ರದ್ದು ಗಿಫ್ಟ್ ಅನ್ಕೋಬೇಕು. ನಾವು ಅದಕ್ಕೆ ಆ, ಓದಲಿಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ವಿ. ಓದಲಿಕ್ಕೆ ಅಂತ ಸ್ಟಾರ್ಟ್ ಮಾಡಿ ಆ, ಒಂದು eight months to eight to nine months I was there in Delhi preparation ಮಾಡಿ. ಆ್ಯಂಡ್ ಏನಾಗ್ಬಿಡ್ತು, ಎರಡು ಸಾವಿರದ ನಾಲ್ಕರಿಂದ ಒಂಬತ್ತಕ್ಕೆ ಡಿಗ್ರಿ ಮುಗೀತು. ಒಂಬತ್ತು ಆ, ಹತ್ತು, ಎರಡು ಸಾವಿರದ ಹತ್ತಕ್ಕೆ ನನಗೆ ಜಾಬ್ ಆಯಿತು. ನಾ ಏನಂದೆ, ಆಯ್ತ್ರಪ್ಪ ನಾ ಜಾಬ್ ಇನ್ನೊಂದು ವರ್ಷ ಕೂತು ಓದ್ತೇನ್ರಿ, ಆಗ್ತತ್ ನಂದ ಅಂತ. ನಾನು ನೀ ಮೊದಲು ನೌಕರಿ ಮಾಡು, ನೌಕರಿ ಮಾಡ್ಕೋದ ಏನು ಬೇಕಾದ್ ಮಾಡಿ ಅಂತಂದ್ರೆ ನನಗೆ ಮನ್ಯಾಗ. ಓ ಆಯ್ತು ಬಿಡಂತ ಹೇಳಿ ಬಂದೆ. ಸೊ ಆಮೇಲೆ two thousand eleven batch notification ಆಯಿತು. ಆಮೇಲೆ ಅದೇ time U P S C. So I appeared for about five times in U P S C mains. ಆಮೇಲೆ ತ್ರೀ ಟೈಮ್ಸ್ ಇಂಟರ್ವ್ಯೂ ಕೊಟ್ಟಿದ್ದೀನಿ, ಎರಡು ಸಾವಿರದ ಹನ್ನೆರಡರಲ್ಲಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ, ಎರಡು ಸಾವಿರದ ಹದಿನಾರರಲ್ಲಿ. ಅದು ಒಂದೊಂದು ದಿವ್ಸ ಒಂದೊಂದು ವರ್ಷ ಗ್ಯಾಪ್ ಬಿಡ್ತಿ, ಅದಕ್ಕೆ ಗೊತ್ತಿಲ್ಲ ಅದೇನು ಕತಿ ನಂದು. ಸೊ ಇಂಟರ್ವ್ಯೂ ಕೊಟ್ಟೆ. ಸೊ ಆಲ್ ಇನ್ ಆಲ್ ಯಾಕೆ ಇದನ್ನ ಹೇಳ್ಬೇಕಂತ ತನಾತನಂತಂದ್ರೆ, ಮಜಾ ಏನಂತಂದ್ರೆ ಇಲ್ಲಿ ಈಗ ಸದ್ಯ ಡಿ ಎಸ್ ಪಿ ಆಗಿ ಸೆಲೆಕ್ಷನ್ ಆಗಿದ್ದೀನಿ. ನಮ್ಗೆ ಸ್ಪೀಕರ್ಸ್ ಇದ್ರಲ್ಲ ಇಲ್ಲಿ ಪಿ ಎಸ್ ಐಗಳು, ಅದ್ರಾಗ ಎಲ್ಲರೂ ಮಾತಾಡುವಾಗ ಎಲ್ಲರೂ ಚಂದ ಮಾತಾಡಿದ್ರು. ಅದ್ರಲ್ಲಿ ಮಲ್ಲಿಕಾರ್ಜುನ್ ನಿಮ್ಮ ಫೇವ್ರೇಟ್ ಅಪ್ಪ, ಅವ ಏನು ಹೇಳ್ದಂತಂತಂದ್ರೆ ಅವ್ರ ಮನ್ಯಾಗ ಅವ್ರ ಫಾದರ್ಗೆ ನಿನಗೆ ಖಾಕಿದಾಗ ನೋಡ್ಬೇಕು ಅನ್ನೋ ಆಸೆ ಇತ್ತು ಅಂತಂದ್ರೆ. ಬಟ್ ನಮ್ಮ ಅಪ್ಪರ್ದಂಗಿಲ್ಲ, ನಮ್ಮ ಅಪ್ಪರ ಅನ್ನೋದು ಆಫೀಸರ್ ಆಗಲಿ ಅಂತ. ಸೊ ಸೆಲೆಕ್ಷನ್ ಆದಮೇಲೆ ಸೆಲೆಕ್ಷನ್ ಆದಮೇಲೆ ನಮ್ಮ ಅಜ್ಜ ಇದ್ರು ಇನ್ನು ಅವಾಗ ನನ್ನ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂತು. ನಮ್ಮ ಊರಿಗೆ, ನಮ್ಮ ಊರು ಕಟಕಭಾವಿ ತ ಊರು, ರಾಯಬಾಗ್ ತಾಲೂಕ. ನಮ್ಮ ಫಾದರ್ ವರ್ಕ್ ಮಾಡೋ ಪ್ಲೇಸ್ ಬೇರೆ.
ಸೊ ಅಲ್ಲಿ ಅವ್ರಿಗೆ ನಮ್ಮ ಅಪ್ಪರ ಮೆಸೇಜ್ ಕಳ ಕಳಿಸ್ಯಾರ ಆ ಟೈಮ್ಗೆ ಡ್ರೈವರ್ಗಳ ಮುಖಾಂತರ ನಮ್ಮ ಇವನ್ ಟೆಲಿಫೋನಿಕ್ ಕನ್ವರ್ಸೇಷನ್ ಇತ್ತು. ಸೊ ಅವ್ರಿಗೆ ಹೇಳಂತ್ಲೆ ನಮ್ಮ ಅಜ್ಜ ಏನಂದಂತ ಮಜಾ ಕೇಳ್ರಲ್ಲಿ, ಅವಂಗ ಅಟ್ ಎಕ್ಸಾಮ್ ಯಾವುದೋ ಬರೆದು ಡಿ ಎಸ್ ಪಿ ಯಾಕಾಗ್ಯಾನ, ಡಿ ವೈ ಎಸ್ ಪಿ ಯಾಕಾಗ್ಯಾನ, ನಾವು ಎಕ್ಸಾಮ್ ಬರೆದು ಫೌಜ್ದಾರ್ ಆಗ್ಬೇಕೇನಿಲ್ಲ ನಾವು ಅಂತಂದ್ರೆ. ಅಂದ್ರೆ ಅವ್ರಿಗೆ ಡಿ ಎಸ್ ಪಿ ಇಲ್ಲ, ಪಿ ಎಸ್ ಐ ಆಗ್ಬೇಕು ಅವ್ರಿಗೆ. ಸೊ ಆ ಥರ ಒಂದು ನಾರ್ತ್ ಕರ್ನಾಟಕದಾಗ ಒಂದು ಆರ, ಆ ಪಿ ಎಸ್ ಐದೊಂದು ಹವಾ ಅದು ಆ ಥರ ಮೇಂಟೈನ್ ಅದು. ಸೊ ಅವಾಗ ಸೊ ನನಗೆ ಆ ಮಲ್ಲಿಕಾರ್ಜುನ್ ಮಾತಾಡೋದು ನೋಡಿ ನನಗೆ ಹಂಗೆ ಅನಿಸ್ತು, ಹೌದಪ್ಪ ಇದು ಪಿ ಎಸ್ ಐದು ಹವಾನ ಬೇರೆ. But anyways, coming to the point, ಏನಿರ್ತದ preparation ಫೇಸಲ್ಲಿ ನಿಮ್ಮದು ಯಾವತ್ತು ಪ್ಲ್ಯಾನ್ ಎ ಇರ್ತದಕ್ಕೆ ನೀವು ಆಗಬೇಕು. I A S, K A S, P S I or any other competitive ಎಕ್ಸಾಮ್ಸಲ್ಲಿ ನಾನು ಸಕ್ಸಸ್ ಆಗ್ಬೇಕು ಅನ್ನೋದು ನನ್ನ ನಿಮ್ಮದು ಪ್ಲ್ಯಾನ್ ಎ ಇರ್ತದೆ. ಪ್ಲ್ಯಾನ್ ಬಿ ಬಗ್ಗೆ ಒಬ್ರು ಹೇಳಿದ್ರು ಕಿ ನೀವು ಒಂದು ನೌಕರಿ ಸೈಡ್ ಬೈ ಸೈಡ್ ಪ್ಲ್ಯಾನ್ ಮಾಡ್ಕೊಂತಿರ್ಬೇಕು, that is plan B. So plan B ನಿಮ್ಮದು ಏನಿರ್ತದ ಅಂತಂದ್ರೆ ಇನ್ನೊಂದು ನೌಕರಿ ಟಕ್ನ ಸಿಕ್ಕರ ಆಯ್ತು ಅಂತ. ಬಟ್ ಪ್ಯಾರೆಂಟ್ಸದ್ದೊಂದು ಪ್ಲ್ಯಾನ್ ಬಿ ಇರ್ತದ ರೀ. ಅದೇನು ಗೊತ್ತಾ ನಿಮಗೆ? ನೀವು ಮೂವತ್ತು ವರ್ಷಕ್ಕೆ ಹಂಗೆ ಹಗರ್ಕ್ ಹೊಂಟಂದ್ರ ಅವ್ರ ಪ್ಲ್ಯಾನ್ ಬಿ ಅಂದ್ರೆ ನಿಮ್ಮನ್ನು ಮದ್ವೆ ಮಾಡೋದು, ಅದು ಹಗರ್ಕ ಬರಕ್ಕೆ ಸ್ಟಾರ್ಟ್ ಆಗ್ತದಲ್ಲಿ. ಸೊ ನೀ ಏನೂ ಮಾಡ್ಲಿಲ್ಲ ಅಂದ್ರೆ ಬಾಪ ಮದ್ವೆ ಮಾಡ್ಕೋ, ಆರಾಮ್ ಮನ್ಯಾಗ ಹೊಲ ಮನೆ ನೋಡ್ಕೋತೀರ ಅಂತೇಳಿ. ಸೊ ಆ ಪ್ಲ್ಯಾನ್ ಬಿ ನಿಮ್ದು ಏನದಲ್ಲ, ನಿಮ್ಮದನ್ನ ಎ ಆರ್ ಬಿ ಎರಡು ತ್ರೊಳಗೆ ಆಗ್ಬೇಕು. ಅವ್ರ ಪ್ಲ್ಯಾನ್ ಬಿಗೆ ಮೊರೆ ಹೋಗ್ಬೇಡ್ರಿ, ಸ್ವಲ್ಪ ಅದು ಬೇರೆ ಡೈರೆಕ್ಷನಿಗೆ ತೊಗೊಂಡು ಹೋಗ್ತದೆ, ಸರಿನಾ? ಸೊ ನನ್ನ journey as a veterinary officer ಆಗಿ ಜಾಯಿನ್ ಆದೆ ಟೂ ತೌಸಂಡ್ ಟೆನ್ನಲ್ಲಿ. ಆಮೇಲೆ till two thousand twenty two I was veterinary officer. ಆಮೇಲೆ ನಮ್ದೊಂಥರ ವಿಚಿತ್ರ ಸ್ಟ್ರಗಲ್ಲು, ಇಷ್ಟೆಲ್ಲ ಮೇನ್ಸ್ ಬರ್ದು ಒಂದು ಇದನ್ನ ಇಂಟರ್ವ್ಯೂ ಆಯಿತು. So that itself can be an example for you to have that kind of patience. So ಆ ಪೇಷನ್ಸ್ ಅನ್ನೋದು ಎಷ್ಟು ಬಿಗ್ಗರ್ ವರ್ಚು ಅಂತಂದ್ರೆ, ಎಷ್ಟು ನೀವು ಪೇಷಂಟ್ ಆಗಿರ್ತೀರಿ ಅಷ್ಟು ನಿಮಗೆ ಸಕ್ಸಸ್ದ ಬಗ್ಗೆ ವ್ಯಾಲ್ಯೂ ಗೊತ್ತಾಗ್ತದೆ. ಇದು ಯಾಕಂತಂದ್ರೆ ಒಂದು ನಾವು ನಮ್ಮ ಬ್ಯಾಚ್ಮೇಟ್ಸ್ ಎಲ್ಲ ಈ ಮೊನ್ನೆ ರೀಸೆಂಟ್ಲಿ ಬಂದಿದ್ರು ನನ್ನ ಡಾಕ್ಟರ್ ಬ್ಯಾಚ್ಮೇಟ್ಸು, ಒಂದು ಕಡೆ ಟೀ ಕುಡಿಯಕ್ಕೆ ಕೂತಿದ್ದೀವಿ ರೀ. ಅವ್ರೇನಂತಂದ್ರೆ ನನಗೆ, ಇಲ್ಲಲ್ಲೇ ಮತ್ತು ನೀ ನಿನಗೆ ನಿಮ್ಮ ಅಪ್ಪಾರ ಒಂದು ವೇಳೆ ಆಯಿತು ಇನ್ನೊಂದು ಸ್ವಲ್ಪ ಓದ್ನಿ ಅಲ್ಲೇ ಮತ್ತೆ ಅಟೆಂಪ್ಟ್ ಕೊಡಂತ ವೆಟರ್ನರಿ ಜಾಯಿನ್ ಆಗಬೇಡ, ಡಾಕ್ಟರ್ ಜಾಯಿನ್ ಆಗಬೇಡ ಅಂತ ತಂದಿದ್ರಂದ್ರೆ ನೀ ಪಕ್ಕಾ I A S ಆಗಿಬಿಡ್ತಿದ್ಲಿ ಅವಾಗ ಅಂತ ತಂದ್ರು. ಆಮೇಲೆ ನನಗೇನು ಅನಿಸ್ತಕಿ ಹೌದಾ ಅಂತ ತಂದ, ಬಟ್ ಆಮೇಲೆ ನಾ ಹೇಳಿದೆ ಇಲ್ಲ ಆಗ್ತಿರ್ಲಿಲ್ಲ, ಅಥವಾ ಆಗಬಹುದಿತ್ತೇನೋ, ಬಟ್ ನನಗೆ ಅನಿಸ್ತದ ನಾ ಆಗ್ತಿರ್ಲಿಲ್ಲ ಅಂತ. ಯಾಕಂತಂದ್ರೆ ಮನೆ ಕಂಡೀಷನ್ಸು, ಅಡ್ವರ್ಸಿಟೀಸು, ಡೆಫಿಷಿಯನ್ಸೀಸು, ನಮಗೇನು ಸಮಸ್ಯೆಗಳು ಇರ್ತಾವಲ್ಲ ಅದ್ರ ನಾವು ಎದುರಿಸ್ಕೋತ ಹೋದಾಗ ನಮ್ಮಲ್ಲಿ ಆ್ಯಕ್ಚುಯಲ್ ಬೆಸ್ಟ್ ಹೊರಗೆ ಬರ್ತದೆ.
ಯಾಕಂತಂದ್ರೆ ನಾ ಡಾಕ್ಟರ್ ಅಂದ್ರೆ ನೌಕರಿನೂ ಮಾಡಬೇಕು, ಜೊತೆಗೆ ಸಿಲೆಬಸ್ಸು ಕಂಪ್ಲೀಟ್ ಮಾಡಬೇಕು, ಆಮೇಲೆ ಓದಕ್ಕೆ ಟೈಮು ಕರೆಕ್ಟ್ ತೆಗಿಬೇಕು, ಆಮೇಲೆ ಲೀವ್ ಒಂದು ಕೊಡಂಗಿಲ್ಲ, ಮೇನ್ಸಿಗೆ ಅಷ್ಟೇ ಲೀವ್ ತಗೋಬೇಕು. ಸೊ ಇವೆಲ್ಲ ಕಂಡೀಷನ್ಸ್ನಾಗ ಓದಾಗ ಓದುವಾಗ ಟೈಮ್ ಯುಟಿಲೈಸೇಷನ್ ಏನೈತಲ್ಲ ಪರ್ಫೆಕ್ಟಾಗಿ ಅರ್ಥ ಆಯ್ತು. ಹಿಂಗೆ ನಾವು ಟೈಮ್ ಯುಟಿಲೈಸ್ ಮಾಡ್ರೆ ಕೆಲಸ ಆಗ್ತದೆ, ಅದರ್ವೈಸ್ ಆಗೋದಿಲ್ಲ ಅಂತ ಹೇಳಿ ಒಂದು ಕ್ಲಾರಿಟಿ ಬಂತು ನನಗೆ. ಸೊ ಅದ್ರಾಗ ಈಗ ಹೆಂಗೆ ಹೇಳ್ತಾನಂತಂದ್ರೆ ಬೆಸ್ಟ್ ನಿಮ್ಮಲ್ಲಿಂದ ಬೆಸ್ಟ್ ಹೆಂಗೆ ಹೊರಗೆ ಬರ್ತದಂತ. ಈಗ coming to one beautiful example ಹೇಳ್ತಾನು. ನಮ್ದು training D S P training K P A ಮೈಸೂರಲ್ಲಿ ಆಗುವಾಗ ನಾವು ಒಂದು ಸ್ವಲ್ಪ ಸ್ಪೋರ್ಟ್ಸ್ಮನ್ ಟೈಪ್ ಇದ್ವಿ. ನಮ್ಮ ಸ್ಕೂಲ್ ಲೆವೆಲ್ದಾಗ ವಾಲಿಬಾಲು, ಕ್ರಿಕೆಟು ಅದು ಇದು ಆಡ್ಕೋತ ಆರಾಮಿದ್ವಿ, ಅಥ್ಲೆಟಿಕ್ಸು ಇತ್ತು. ಅಲ್ಲೇನಿತ್ತಂತಂದ್ರೆ ಸರ್ ಹೇಳ್ತಾ ಇದ್ರು ಮಾ ಸ್ಟಾರ್ಟಿಂಗಲ್ಲಿ ಸಿಕ್ಸ್ಟೀನ್ ಹಂಡ್ರೆಡ್ ಮೀಟರ್ಸ್ಗೆ ಎಲ್ಲ ಪ್ರಾಕ್ಟೀಸು ಅದು ಇದು. ಅಲ್ಲಿ ತರಾಸೆ ಅಂತ ಹೇಳಿ ನಮಗೆ A D I assistant drill instructor ಅಂತ ಇರ್ತಾರಲ್ಲಿ. ನೀವು ಯಾರು ಪಿ ಎಸ್ ಐಗಳು ಹೋಗ್ತಿರಲ್ಲ, ನಿಮಗೆ ಗೊತ್ತಾಗ್ತದೆ. ಅವ್ರೇನಂದ್ರು, ಅವ್ರು ಮರಾಠಿ ಮಾತಾಡ್ತಿದ್ರು, ನನಗೂ ಥೋಡ ಥೋಡ ಮರಾಠಿ ಐತೆ ಅಂತ ಹೇಳಿ ನಾನು ಸ್ವಲ್ಪ ಅಲ್ಲಿ ಅವ್ರಿಗೆ ಹೇಳಿದೆ, ಸರ್ ಇದಕ್ಕೆ ಹದಿನಾರು ನೂರು ಮೀಟರ್ ನಾನು ಫುಲ್ ಮಾರ್ಕ್ಸ್ ಹೆಂಗೆ ತೊಗೊಳ್ಳೋದು ಅಂತ. ಸೊ ನೀವು ಹದಿನಾರು ನೂರು ಮೀ ಹದಿನಾರು ನೂರು ಮೀಟರ್ ಫುಲ್ ಮಾರ್ಕ್ಸ್ ತೊಗೊಳಕ್ಕೆ ನಿಮಗೆ ಐದೂವರೆ ನಿಮಿಷನಾಗ ಓಡ್ಬೇಕಾಗ್ತದ ಅಂತಂದ್ರು. ಅನಂತಲೇ ಅದೊಂಥರ ಹೌದಾ ಮಾಡೋಣ ಗಪ್ಪ ಅಂತಂದ. ಪ್ರಾಬ್ಲಮ್ ಏನಂತಂದ್ರೆ ನಮ್ದು ಅದು ಬಹುಶಃ ವ- ಸ್ವಲ್ಪ ಅಲ್ಲಿ ಥರ್ಟೀಸ್ ಒಳಗೆ ಎಂಟರ್ ಆಗಿದ್ದೀವಲ್ಲ ಟ್ರೈನಿಂಗ್ನಾಗ, ಅವಾಗ ಕಷ್ಟ ಅನಿಸ್ತಿತ್ತದು. ಆ, ಹೆಂಗೋ ತಂದು ಅದನ್ನ ಆರು ನಿಮಿಷ ಹದಿನೈದು ಸೆಕೆಂಡಿಗೆ ತಂದು ನಿಲ್ಲಿಸಿದೆ. ಒಂದು ಮೂರು ನಾಲ್ಕು ತಿಂಗಳಾಗಿತ್ತು, ಅವಾಗ ತಂದು ನಿಲ್ಲಿಸಿದೆ. ಸರ್ ಇನ್ನು ಆಗ್ತಾ ಇಲ್ಲ, ಇನ್ನು ಎಷ್ಟು ಮಾಡೋದು ಅಂತ ಆಗ್ತಾ ಇಲ್ಲ ನನಗಂತ ನಾ ಅಂದೆ. ಅಂದ್ರೆ ಭಾವು ಅಸ ನೈ ಹೋತೆ ಅಂತಂದ್ರೆ ಅವರು. ನಿಮಗೆ ಹೆಂಗೆ ಹೇಳ್ಬೇಕಂತಂದ್ರೆ ನಾ ನಿಮಗೆ ಇನ್ನು ಎರಡು ತಿಂಗಳು ನಾ ಹೇಳ್ದಂಗೆ ಮಾಡ್ರಿ ಆಗ್ತದಂತ, ಹೆಂಗೆ ಮಾಡಬೇಕು ಅಂತಂತ. ಸೊ ನಿಮಗೆ ಯಾವಾಗ ಸಾಕಾಗೈತಿ, ಈಗ ಫಿಸಿಕಲ್ ಎಲ್ಲ ಮುಗಿದು ಹೊರಗೆ ಹೋಗ್ಬಿಟ್ಟತ್ ನಂದಂತ ಅಂತಾರಲ್ಲ, ಅವಾಗ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡ್ಬೇಕಂತಂದ್ರು. ಅಂದ್ರೆ ನಿಮ್ದು ಕಂಪ್ಲೀಟ್ ಎನರ್ಜಿ ಎಕ್ಸಾಸ್ಟ್ ಆಗಿ ಹೋಗ್ಬಿಟ್ಟಿರ್ತದ. ಅವಾಗ ಒಂದು ಹದಿನೈದು ಡಿಪ್ಸ್ ಹೊಡಿಬೇಕು, ಆಮೇಲೆ ಒಂದು ರೌಂಡ್ ಕಂಪ್ಲೀಟ್ ಓಡಬೇಕು ಅಂತ. ಸೊ ಅವಾಗ ನಿಮ್ಮದು ಸ್ಟ್ಯಾಮಿನಾ ಬಿಲ್ಡ್ ಆಗ್ತದಂತ. So the same thing I want to equate, ಸಮೀಕರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ ನಿಮ್ಮ ಪ್ರಿಪ್ರೇಷನ್ ಫೇಸಲ್ಲಿ that will be a skew distribution in it. ಒಂದು ಬೆಲ್ ಶೇಪ್ಡ್ ಕರ್ವ್ ಅನ್ಕೋರಿ. ನೀವು ಪರ್ಫಾರ್ಮ್ ಮಾಡ್ತಾ ಇರ್ತೀರಿ ಮಾಡ್ತಾ ಇರ್ತೀರಿ, ಬೆಸ್ಟ್ ಪರ್ಫಾರ್ಮೆನ್ಸ್ ಫೇಸ್ನಾಗ ಇರ್ತೀರಿ, ಮಾಕ್ ಟೆಸ್ಟಲ್ಲಿ ಎಲ್ಲ ಭಾರಿ ಪರ್ಫಾರ್ಮ್ ಮಾಡ್ತಾ ಇರ್ತೀರಿ. ಆಮೇಲೆ ಏನಾಗ್ಬಿಡ್ತದೆ, ಪರ್ಫಾರ್ಮ್ ಮಾಡ್ತಾ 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 ಆಮೇಲೆ ಹಂಗೆ ಸ್ವಲ್ಪ ಆ, ಏನಂತಾರೆ ಕಂಪ್ಲೇಸೆಂಟ್ ಆಗಿಬಿಡ್ತೀರಿ. ಅಂದ್ರೆ ಸ- ಆಯ್ತು ಬಿಡ, ಏನು ಮಾಡ್ಕೋತಾನೆ ಬೇಡ ಮಾಡ್ಕೋತಾನೆ. ಆ ಫೇಸ್ನಾಗ ಹಗರ್ಕ ನಿಮ್ಮ ಕರ್ವ್ದಾಗ ಕೆಳಗೆ ಬರಾಕ್ ಸ್ಟಾರ್ಟ್ ಆಗ್ತದೆ. ಆಮೇಲೆ ಒನ್ ಪಾಯಿಂಟ್ ಆಫ್ ಟೈಮ್ ನಿಮ್ಗೆ ಏನು ಅನಿಸ್ತದಕ್ಕೆ ನನಗೆ ಡೌಟ್ಫುಲ್ ಆಗಿಬಿಡ್ತಿರ್ಕಿ, ನನಗೆ ಆಗ್ತತ್ತೋ ಇಲ್ಲೋ ಅಂತಿದ್ದು. So that is the point where you have to accelerate. That is the point where you have to put uh, your foot on pedal and start working more. So ನಿಮ್ಮನ್ನು ನೀವು ಸೆಲ್ಫ್ ಮೋಟಿವೇಟ್ ಮಾಡ್ಕೊಳ್ಳೋದು ಅದು ಭಾಳ ಇಂಪಾರ್ಟೆಂಟ್. ಇಲ್ಲಿ ಎಲ್ಲರೂ ಮಾತಾಡಿದೀವಿ ನಾವು, ಎಲ್ಲರೂ ತಮ್ಮ ತಮ್ಮ ಸ್ಟೋರೀಸ್ ಹೇಳ್ತಾ ಇರ್ತೀವಿ. ಅನುಸರಣೆ ಬೇರೆ, ಅನುಕರಣೆ ಬೇರೆ. ಇವ್ ನೀವು ಅನುಸರಿಸ್ರಿ, ಬಟ್ ಅನುಕರಿಸಕ್ಕೆ ಆಗೋದಿಲ್ಲ. ನೋಬಡಿ can ಇಂಟಿಮಿ ಏನಂತಾರೆ ಅದಕ್ಕೆ ಇಮಿಟೇಟ್ ಇಮಿಟೇಟ್ ಮಾಡೋಕ್ಕಾಗಲ್ಲ ಯಾರ್ದು. ನಿಮ್ಮದೇ ಆದಂಥ ಒಂದು strategy, because everyone's approach is very much unique. ನನಗೆ ಎಲ್ಲರೂ ಹೇಳ್ತಿದ್ರು ಮುಂಜಾನೆ ಐದು ಗಂಟೆ ಕೂತು ಓದಿದ್ರೆ ಭಾರಿ ಶಾರ್ಪ್ ಆಗ್ತದಂತ. ನನಗೆ ಮುಂಜಾನೆ ಐದು ಗಂಟೆಗೆ ಏಳಕ್ಕೆ ಆಗ್ತಿರ್ಲಿಲ್ಲ, ಓದಕ್ಕೆ ಆಗ್ತಿರ್ಲಿಲ್ಲ.
ನಾ ಯೂಶ್ವಲಿ ನೈಟ್ ಹೌಲರ್ ಟೈಪ್, ನಾವು ರಾತ್ರಿ ಓದ್ತಿದ್ವಿ, ಎರಡು ಮೂರು ದಿನ ಓದಿ ಮಲಗ್ತಿದ್ವಿ, ಮತ್ತು ಮುಂಜಾನೆ ಏಳು ಎಂಟು ಹಿಂಗೆ ಹೇಳ್ತಿದ್ವಿ. ಸೊ ಅವ್ರವ್ರದ್ದೇ ಸ್ಟ್ರಾಟಜಿ, the ನಿಮ್ಮ ನಿಮ್ಮ ಸ್ಟ್ರಾಟಜಿ ಯುನೀಕ್ ಇರಲಿ ಅಂತ ನಾನು ಹೇಳೋ ಒಂದು ಇಷ್ಟಪಡ್ತೀನಿ. ಮ್, ಜೊತೆಗೆ ಆ, ಮತ್ತೊಂದು ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ಇದು ಫೇಸ್ ಏನದಲ್ಲ, ಇದು ಫೇಸ್ is a success. ಈ ಈ ಮಜಾ ಏನಂತಂದ್ರೆ ಯು ಪಿ ಎಸ್ ಸಿ ಮತ್ತು ಕೆ ಪಿ ಎಸ್ ಸಿ ಅಥವಾ what ever exams ಪ್ರಿಪ್ರೇಷನ್ದಾಗ learning from the journey is sweeter than the success. ನೀವೇನು ಕಲಿತಿರಲ್ಲ ಈ ಜರ್ನಿದಾಗ, ಅದು ಸಕ್ಸಸ್ಗಿಂತ ಸ್ವೀಟ್ ಇರ್ತದೆ. ನಿಮ್ಗೆ ಅನ್ಸಂಗಿಲ್ಲ, ಮಾ ನಾಳೆ ಆಯಿತು ಏನೋ ಒಂದು ಸರ್ವಿಸ್ ತೊಗೊಂಡ್ಬರ್ತೀನಿ ಮಾಡ್ತೀರಿ, ಬಟ್ ಆ ಟೈಮ್ದಲ್ಲಿ ನೀವೇನು ಕಲ್ತಿರ್ತಿರಲ್ಲ, ನಾ down the years nine years I have prepared for civil services. ಅದರಲ್ಲಿ ನಾನು ಕಂಡ್ಕೊಂಡಿದ್ದಂತಂದ್ರೆ ನನ್ನನ್ನು ನಾನು ಪರ್ಸನ್ ಪರ್ಸ್ನಾಲಿಟಿ ಏನು ಡೆವಲಪ್ ಆಗ್ಯದಲ್ಲ, that it self is ನನಗೆ ಭಾಳ ಸ್ಯಾಟಿಸ್ಫ್ಯಾಕ್ಷನ್ ಅದ. ನಾ ಏನು ಅಂದ್ರೆ ಆ ಫೇಸಲ್ಲಿ ನನ್ನನ್ನು ನಾವು ಈಗ ಹೇಳ್ತಾ ಇದ್ರು ಒಂದು ಆ, ನಮ್ಮ ಫ್ರೆಂಡ್ಸ್ ಇವನು ಮಲ್ಲಿಕಾರ್ಜುನ ಏನೋ ಹೇಳ್ದ, ಆಮೇಲೆ ಒಂದಿಷ್ಟು ಜನ ಏನ್ ಹೇಳಿದ್ರು, ನಮ್ಮ ಡಿಸಿಪ್ಲಿನ್ ಡಿಸಿಪ್ಲಿನ್ ಇನ್ಕಲ್ಕೇಟ್ ಮಾಡ್ತಾನ ಹೋಗ್ಬೇಕು. ಆ್ಯಸ್ ಅನ್ ಆಫೀಸರ್ ನೀವು ಹಾಗೆ ಬಿಲ್ಡ್ ಮಾಡ್ತಾನ ಹೋಗ್ಬೇಕು ಅದ್ರದ್ದು. There are certain character like discipline ಆಯಿತು, ಆಮೇಲೆ ಹಾರ್ಡ್ ವರ್ಕ್ ಆಯಿತು, ಪರ್ಸಿವರೆನ್ಸ್ ಆಯಿತು, ಎಲ್ಲ ನಿಮ್ಮದು ಕಾನ್ಸ್ಟಂಟ್ ಅಪ್ರೋಚ್ ಅಂತೂ ಯಾವತ್ತೂ ಇರಲೇಬೇಕು ಅದಕ್ಕೆ. ಆಮೇಲೆ ನಿಮಗೆ ಪೇಷನ್ಸ್ ಬಗ್ಗೆ ಹೇಳಿದೆ ನಾನು. ಪೇಷನ್ಸ್ ಇಷ್ಟು ನಾ ಫಾರ್ ಎಕ್ಸಾಂಪಲ್ ನಮ್ಮದೇ ಒಂದದಂತ ಒಂಬತ್ತು ವರ್ಷ ಅಂತ that is patience. ಮತ್ತೊಂದು ಮಜಾ ಏನು ಗೊತ್ತೇನ್ರಿ ಪೇಷನ್ಸದ್ದು, it is not patience. Buddha Lord Buddha ಹೇಳ್ತಾರೆ ಒಂದು ಕಡೆ, it is not how long you wait, the patience is not how long you wait, it is the attitude during that waiting period that matters. ಅಂದರೆ ನೀವು ನಾ ವೇಟಿಂಗ್ ಪೀರಿಯಡಲ್ಲಿ ಹುಚ್ಚರ್ಗತೆ ಹಂಗೆ ಹಿಂಗೆ ಮಾಡ್ಕೋದೆ ನನಗೆ ಆಗೋದಿಲ್ಲ, ಹಂಗಲ್ಲ. ಫುಲ್ ಕಾಂಪೋಸರ್ ಇರಬೇಕು, ಪ್ರಾಪರಾಗಿ ನಿಮ್ಮ ಪ್ಲ್ಯಾನ್ಡ್ ಇರಬೇಕು, ಹಿಂಗೆ ಹೋಗ್ತಾ ಇದ್ದೀನಿ, ಕರೆಕ್ಟಾಗಿ ಹೋಗ್ತಾ ಇದ್ದೀನಿ, ನಿಮ್ಮ ಪ್ಲ್ಯಾನಿಂಗ್ ನೀವು ಸ್ಟಿಕ್ ಆನ್ ಆಗಿ ಮಾಡಬೇಕು. That is why the patience is very important. ಅದನ್ನು ಬಿಟ್ಬಿಟ್ರೆ ನೀವು ಒಂದೇನು ವಿಚಾರ ಮಾಡಬೇಕು, ನೀವು ವಿಜುವಲೈಸೇಷನ್ ಎಫೆಕ್ಟ್ ಅಂತಾರೆ, ಇದೊಂದು ಸೈಕಾಲಜಿಕಲ್ ಕನ್ಸೆಪ್ಟು. ನಿಮ್ಮನ್ನು ನೀವು ಪಿ ಎಸ್ ಐ ಆಗಿ ವಿಜುವಲೈಸ್ ಮಾಡ್ಕೋಬೇಕು, ಆರ್ ನಿಮ್ಮನ್ನು ನೀವು whatever officer you want to become ಅದನ್ನು ವಿಜುವಲೈಸ್ ಮಾಡಿಕೊಂಡು ನಾ ಹೆಂಗೆ ಇರಬೇಕು ಅನ್ನೋದನ್ನು ನೀವು ಅಂದ್ರೆ that becomes a motivating factor for you. ಅವಾಗ ನೀವು ಏನು ಮಾಡ್ತೀರಿ ಅಂತಂದ್ರೆ ಒಂದೊಂದು ಪಾಯಿಂಟ್ ಒಂದೊಂದು ಪಾಯಿಂಟು ನೀವು ನಿಮ್ಮಲ್ಲಿ ನೀವು ಡೆವಲಪ್ಮೆಂಟ್ ಮಾಡ್ಕೊತ ಹೋಗ್ತೀರ. ಅದನ್ನು ಒಬ್ಬರ ಜೊತೆ ಬಿಹೇವಿಯರ್, ಒಬ್ಬರ ಜೊತೆ ಮಾತಾಡೋದು, ಕಮಾಂಡಿಂಗ್ ಇವಿ very important. See, U P S C interview ಮೂರು ಸಲ ಹೋಗಿದ್ದೀನಿ ನಾನು, ಮೂರರಲ್ಲಿ ಒಂದೇ ಒಂದು ಕಂಡ್ಕೊಂಡಿದ್ದೇನು ಗೊತ್ತಾ? ನಿಮಗೆ ಸೆಲೆಕ್ಟ್ ಮಾಡ್ಬೇಕು ಅವರು. ಈಗಾಗಲೇ ನಿಮ್ಮನ್ನು ಮೇ ಪ್ರಿಲಿಮ್ಸ್ ಆಗ್ಯದ, ಮೇನ್ಸ್ ಆಗ್ಯದ, ಇವು ಫಿಲ್ಟರ್ ಆಗಿ ಬಂದಿದ್ದೀರಿ ಮ್ಯಾಲೀಗ, ಇನ್ನು ಜಸ್ಟ್ ನಿಮ್ಮನ್ನು ಸೆಲೆಕ್ಟ್ ಮಾಡ್ಬೇಕು ಅವರು. ಏನು ಏನು ನೋಡ್ತಾರೆ ನಿಮ್ಮಲ್ಲಿ ಅವರು? ನಿಮ್ಮಲ್ಲಿ ಏನೂ ನೋಡೋದಿಲ್ಲ. They should be confident in your confidence. ಅವರು ನಿಮ್ಮ ಕಾನ್ಫಿಡೆನ್ಸ್ ಮೇಲೆ ಅವ್ರಿಗೆ ಕಾನ್ಫಿಡೆಂಟ್ ಬರಬೇಕು. ಸೊ you should ಒಂದು ಒಂದು ನಿಂತು ಒಂದು ನೂರು ಜನರನ್ನ ಅಡ್ರೆಸ್ ಮಾಡುವಂಥ ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಇರಲಿಲ್ಲ ಅಂತಂದ್ರೆ ಅವ್ರ ಕಾನ್ಫಿಡೆನ್ಸ್ ಕಡಿಮೆ ಆಗ್ಬಿಡ್ತದೆ ನಿಮಗೆ ಮಾರ್ಕ್ಸ್ ಕೊಡಕ್ಕೆ. ಸೊ ಅದಕ್ಕೆ the the confidence actually ಅದನ್ನು ನೀವು ಬಿಲ್ಡ್ ಮಾಡೋದೇನದಲ್ಲ, that is even equally important during the preparation phase. ಹೆಂಗೆ ಬರ್ತದೆ ಕಾನ್ಫಿಡೆನ್ಸ್? ಎಕ್ಸ್ಟೆನ್ಸಿವ್ ರೀಡಿಂಗ್, ಜಾಸ್ತಿ ನಾಲೆಜನ್ನು ಇದನ್ನು ಮಾಡ್ಕೊಳ್ಳೋದು. ಆಮೇಲೆ extensive reading especially in case of prelims, but ಮೇನ್ಸಿಗಲ್ಲಿ intensive reading. Intensive ಅಂತಂದರೆ ಸೆಲೆಕ್ಟೆಡ್ ಫ್ಯೂ ಮಟೀರಿಯಲ್, ಅದ್ರ ಬಗ್ಗೆ ಹೇಳ್ತೀನಿ ನಾನು, ಒಂದೆರಡು ಮಾತು ಹೇಳ್ತೀನಿ ಅದ್ರ ಬಗ್ಗೆನು. ಜೊತೆಗೆ.
ಈಗ ಎಲ್ಲ ಹೇಳುವಾಗ ಒಂದು ಮಾತು ಏನಾಯ್ತು, ಇಲ್ಲಿ ಎಲ್ಲರೂ ಹಿಂಗೆ ಮಾಡ್ಬೇಕು, ಹಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ಹೆಂಗೆ ಮಾಡಬಾರ್ದು ಅನ್ನೋದನ್ನು ಅಷ್ಟೇ ಇಂಪಾರ್ಟೆಂಟ್ ಅದ. ಕೆಲವೊಂದಿಷ್ಟು ಥಿಂಗ್ಸ್ ಹೇಳಿದ್ರು. ಫಸ್ಟ್ ಆಫ್ ಆಲ್ ಇಂಪಾರ್ಟೆಂಟ್ ಅಂತಂದ್ರೆ ಸಿಲೆಬಸ್. ಸಿಲೆಬಸ್ ಜಾಸ್ತಿ ಅದ U P S C, K P S C ಅವ್ರ what ever exams. ನಿಮಗೆ ಸಿಲೆಬಸ್ ಬೇರೆ, ನಿಮಗೆ ಸಿಲೆಬಸ್ ಬೇರೆ ಏನ್ರಿ ಅದನ್ನ? ಎಲ್ಲರಿಗೂ ಒಂದೇ ಸಿಲೆಬಸ್ ಅದ. ಸೊ ಸಿಲೆಬಸ್ಸನ್ನು ಕಂಪ್ಲೀಟ್ ವಾಸ್ಟ್ ಸಿಲೆಬಸ್ಸನ್ನು ಎಲ್ಲ ಕರೆಕ್ಟ್ ತಂದು ಒಂದು ಕಾರ್ನರಿಗೆ ಮಾಡೋದೇ question papers. So previous year question ಪೇಪರ್ಸನ್ನು ನೀವು ನೋಡ್ರಿ ಅಂತಂದ್ರೆ ಆ ಸಿಲೆಬಸ್ದು ಎಷ್ಟು ಪಾರ್ಟಿಗೆ ಅವರು ಕಾನ್ಸಂಟ್ರೇಟ್ ಮಾಡತ್ತಾರೋ, ಎಷ್ಟು ಇದನ್ನು ಮಾಡತ್ತಾರೋ ಅನ್ನೋದೊಂದು ಕ್ಲಾರಿಟಿ ಬರ್ತದೆ. So that is one part. So ಆಮೇಲೆ ಕ್ವೆಶನ್ ಪೇಪರ್ದಾಗ ಲ್ಯಾಂಗ್ವೇಜ್ ಯಾವ ಥರ ಯೂಸ್ ಮಾಡತ್ತಾರ, ಲ್ಯಾಂಗ್ವೇಜ್ ಯಾವ ಥರ ಒಂದೊಂದು ಕೊನೋಟೇಷನ್ಸ್ ಯೂಸ್ ಮಾಡ್ತಿರ್ತಾರ, ಇನ್ವರ್ಟೆಡ್ ಕಾಮಾಸ್ ಯೂಸ್ ಮಾಡ್ತಿರ್ತಾರ, assertion reasoning type of questions ಹಾಕ್ತಿರ್ತಾರ. So ಆ ಥರ ಟೈಪಾಲಜಿ ಆಫ್ ಕ್ವಶನ್ಸು ಗೊತ್ತಾಗ್ತದೆ, ಜೊತೆಗೆ ಯಾವ ಪರ್ಟಿಕ್ಯುಲರ್ ಸಬ್ಜೆಕ್ಟನ್ನು ಕಾನ್ಸಂಟ್ರೇಟ್ ಮಾಡತ್ತಾರ ಅನ್ನೋದು ಗೊತ್ತಾಗ್ತದೆ. ಸೊ ಅದನ್ನ ಬಿಟ್ಟರೆ ನೆಕ್ಸ್ಟ್ ನೆಕ್ಸ್ಟ್ ಬಹಳ ಇಂಪಾರ್ಟೆಂಟ್ ಅಂತಂತಂದ್ರೆ ನಾನು ಫೇಲ್ ಆಗಾಕ ಕೆಲವೊಂದಿಷ್ಟು ಕಾರಣಗಳದ್ರಲ್ಲಿ ಇದು ಒಂದು. ಏನು? Multiplicity of material. ನಿಮ್ಮ ತೆಕ್ ಮಟೀರಿಯಲ್ ಅದಲ್ಲ, ಮಲ್ಟಿಪಲ್ ರಿಸೋರ್ಸಸ್ ಇಂಪಾರ್ಟೆಂಟ್ ಅಲ್ಲ. ಭಾಳ ಸಿಂಪಲ್ ರಿಸೋರ್ಸಸ್ಸು, ಪ್ರಿಸೈಸ್ ರಿಸೋರ್ಸಸ್ ನಿಮಗೆ ಅದ್ರ ಬಗ್ಗೆ ಗೈಡೆನ್ಸ್ ಸಿಗ್ತದೆ. ಯಾರನ್ನ ಬೇಕಾದವ್ರನ್ನ ಕೇಳ್ರಿ, ಯಾವ್ದು ಓದಬೇಕು, ಏನು ಓದಬೇಕು ಅನ್ನೋದ, ಅದನ್ನು ಅಷ್ಟೇ ಓದಬೇಕು. ಒಂದು ಕನ್ಸೆಪ್ಟ್ ಬರ್ತದೆ ರಿಟೆನ್ಷನ್ ಅಂತ. ರಿವಿಷನ್ ರಿವಿಷನ್ ಅನ್ನತ್ತಿದ್ರಲ್ಲ, so same thing, retention is a something ನೀವು ರಿಟೇನ್ ಮಾಡ್ಕೊಳ್ಳೋದು, ಓದಿದ್ದನ್ನು ತಲೆಯಲ್ಲಿ ಇಟ್ಕೊಳ್ಳೋದು. ಅದು then when it is possible, it is only possible when you revise more. ಭಾಳಷ್ಟು ರಿವಿಷನ್ ಮಾಡಿದ್ರೆ ಅಷ್ಟೇ ಪಾಸಿಬಲ್ ಅದ, ಅದರ್ವೈಸ್ ಪಾಸಿಬಲ್ ಸ್ವಲ್ಪ ಡಿಫಿಕಲ್ಟ್ ಆಗ್ತದೆ. ನಾನು ಇವತ್ತು ಹಿಂದೂ ಹಿಂದೂ ಎರಡು ಪೇಪರ್ ಓದೋದು, ಆಮೇಲೆ ಜಿಯೋಗ್ರಫಿಗೆ ಮೂರ್ನಾಲ್ಕು ಬುಕ್ ತಂದಿಡೋದು, ಈ ಥರ ಎಲ್ಲ ಮಾಡಿ, that is the mistake what I have done. I just don't want any of you to do that. The ಆ ಸೇಮ್ ಮಿಸ್ಟೇಕ್ ಯಾರು ಮಾಡಬಾರ್ದಂತ. ರಿಸೋರ್ಸನ್ನು ಪ್ರಿಸೈಸ್ ರಿಸೋರ್ಸ್ ರೀ, ಮಲ್ಟಿಪಲ್ ಟೈಮ್ಸ್ ರಿವಿಷನ್ ಮಾಡಿರಿ. ರಿಟೆನ್ಷನ್ ಅಂದ ಕೂಡಲೇ, with permission of our C P sir, ನನಗೆ ಸಿ ಪಿ ಸರ್ ಬಂದ ಒಂದು ತಿಂಗಳದಾಗ ನಾವು ನಾವು ಲಾ ಸಾಹೇಬ್ರು ಅವ್ರ ಮನೇಲಿ ಕೂತಿದ್ವಿ. ಕೂತಾಗ ಈ ರಿಟೆನ್ಷನ್ ಬಗ್ಗೆ ಯಾಕೆ ಸಾಹೇಬ್ರದ ಎಕ್ಸಾಂಪಲ್ ತಗೋತಾನಂತಂದ್ರೆ, ಸ ಏ ಶಿವರಾಜ ಏನೇನು ಓದಿ, ಹಾಂ ಆಯಿತು, ಒಂದು ಕ್ವಶನ್ ಹೇಳು ನಾನು ಬರಿತೀನಿ ಅಂತಂದ್ರು ಸರ್. ನಾನಂತಲೇ ಸರ್ಗೆ ಹೌದಪ್ಪ ಏನು ಕ್ವಶನ್ ಏನು ಹೇಳಿ ಅಂತ, because the stature of that ಪರ್ಸ್ನಾಲಿಟಿಗೆ ನಾ ಏನು ಕ್ವಶನ್ ಇದನ್ನು ಮಾಡಲಿ. ಬಟ್ ಎನಿವೇಸ್ I did. ಒಂದೇನಂತಂತಂದ್ರೆ, ಆಯಿತು ಹಿಸ್ಟ್ರಿದಂತ ಕೇಳೇನು ಸರ್ ಅಂತ, ಹಿಸ್ಟ್ರಿದಂದು ಹೇಳು ನಾ ಬರಿತೀನಿ ಅಂತಂದು. ಹಿಸ್ಟ್ರಿದಂದ sir, means of Mahatma Gandhi ಅವರು towards end of freedom struggle ಅವರು ಯಾವುದಕ್ಕೆ ಒತ್ತು ಕೊಟ್ಟರು? ನಮಗೆ ಫ್ರೀಡಮ್ ಸ್ಟ್ರಗಲ್ ಅಷ್ಟೇನಾ ಅಥವಾ ನಮ್ಮ experimentation with his values, principle, ಸತ್ಯಾಗ್ರಹ ಇದ್ರ ಬಗ್ಗೆನೇ ಇಂಪಾರ್ಟೆನ್ಸ್ ಕೊಟ್ರ ಅನ್ನೋದೊಂದು ಕ್ರಿಟಿಕಲ್ ಕ್ವಶನ್ ಫ್ರೇಮ್ ಮಾಡಿ ಕೊಟ್ಟೆ. ಸರ್ ಒಂದು ಐ ಒಂದು ಎರಡು ನಿಮಿಷ ಹಾಡ್ಲಿ, ಎರಡು ನಿಮಿಷ ಥಾಟ್ ಪ್ರೊಸೆಸ್ ಕೊಟ್ಟರು. ಕೊಟ್ಟು he started writing. Actually ಅದು ಇನ್ನೂ ನನ್ನ ಹತ್ರ ಅದ ಅವ್ರು ಬರ್ದದ್ದು. ಸೊ ಸಾಹೇಬ್ರು ಬರ್ಯಾಕತ್ರು, ಬರೆದ್ರು, ಫಾಸ್ಟ್ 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 ಬರೆದ್ರು. ಬರೆದು ಎರಡು ಮೂರು ಪೇಜ್ ತುಂಬಿ ತಗೋರಿ ಇದನ್ನ ಅಂತಂದ್ರು. ಯುನೋ ಸಮಥಿಂಗ್, ಆ ಆ- ಆ ಆನ್ಸರ್ ನೋಡಿ ಮೊದಲ ಫ್ಯಾನ್ ಇದ್ದು ಏನೋ ದೊಡ್ಡ ಫ್ಯಾನ್ ಆಗಿಬಿಟ್ಟು ಒಂದು ಸಾಹೇಬ್ರದು. ಯಾಕಂದ್ರೆ ಸೊ ಆ ಆನ್ಸರಲ್ಲಿ facts, what, how, when, where, why, along with all this analysis ಇತ್ತು. ಲಾಸ್ಟಿಗೆ if I remember exactly ಅದನ್ನಂತ ಹೇಳಿಲ್ಲ, ವ- ಈ ಥರ ಇತ್ತು ಅವ್ರದ್ದು ಕನ್ಕ್ಲೂಷನ್ ಹೇಳ್ತೀನಿ. Though what Gandhi, what measures Gandhi used were for his experimentation, but the goal was to attain freedom ಅಂತ ಹೇಳಿ ಬರ್ದಿದ್ರು ಸರ್ ಕನ್ಕ್ಲೂಷನ್. ಎಷ್ಟು ಬ್ಯೂಟಿಫುಲ್ ವರ್ಡ್ಸ್ ಅಂತಂದ್ರೆ, ಸೊ ಅವಾಗ ಗೊತ್ತಾಯ್ತು ಸಾಹೇಬ್ರು ನನಗೆ ಪ್ರೊಬೆಬ್ಲಿ ನನಗೆ ಪ್ರಿಪ್ರೇಷನ್ ಫೇಸಲ್ಲಿ ಸಿಗಲಿಲ್ಲ, ಅದೊಂದು ನನಗೆ ದುರದೃಷ್ಟ. ಬಟ್ ಇರಲಿ, ನನಗೆ ಇದರಲ್ಲಿ ಒಬ್ಬ ಮೆಂಟರ್ ಆಗಿ ಸಿಕ್ಕಿದ್ದಾರೆ ಡಿಪಾರ್ಟ್ಮೆಂಟಲ್ಲಿ ಅನ್ನೋದು ಅದೇ ಅಷ್ಟೇ.